ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಬುಧ ನೇರ ಚಲನೆ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಮೂರು ರಾಶಿಯವರ ವ್ಯಾಪಾರದಲ್ಲಿ ಲಾಭ ಆಗತ್ತೆ. ನೋಡಿ, ಬುಧನನ್ನ ನವಗ್ರಹಗಳ ರಾಜ ಅಂತ ಕರೀತಾರೆ. ಬುದ್ಧಿವಂತಿಕೆ, ಮಾತು, ವ್ಯವಹಾರ, ಅಧ್ಯಯನದ ಅಂಶ ಅಂತ ಪರಿಗಣಿಸಲಾಗತ್ತೆ. ನೋಡಿ, ಬುಧನ ನೇರ ಚಲನೆ ವೃಶ್ಚಿಕ ರಾಶಿಯಲ್ಲಿ ಇರೋದ್ರಿಂದ ಈ ಮೂರು ರಾಶಿಯವರಿಗೆ ವ್ಯಾಪಾರದಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ. ಮೊದಲ ರಾಶಿ ಬಂದು ವೃಷಭ ರಾಶಿ. ನೋಡಿ, ಬುಧ ವೃಷಭ ರಾಶಿಯ ಏಳನೇ ಮನೆಯಲ್ಲಿ ವಕ್ರ ಸಂಚಾರದಿಂದ ನೇರ ಸಂಚಾರವನ್ನ ಶುರು ಮಾಡ್ತಾ ಇದ್ದಾನೆ. ಹೀಗಾಗಿ ವೃಷಭ ರಾಶಿಯವರ ದಾಂಪತ್ಯ ಜೀವನ ಬಹಳ ಚೆನ್ನಾಗಿರುತ್ತೆ. ವ್ಯಾಪಾರದಲ್ಲಿ ಉತ್ತಮ ಲಾಭ ಇರುತ್ತೆ. ನೋಡಿ, ಪಾರ್ಟ್ನರ್ಶಿಪ್ ಅಲ್ಲಿ ವ್ಯವಹಾರ ಮಾಡುವವರು, ಜಂಟಿ ಉದ್ಯಮಗಳನ್ನ ಮಾಡುವವರು ಉತ್ತಮ ಯಶಸ್ಸನ್ನ ಪಡಿತೀರಾ. ನೋಡಿ, ವೃಷಭ ರಾಶಿಯವರು ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನ ಪಡಿತೀರಾ. ಕೌಟುಂಬಿಕ ಜೀವನ ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿರುತ್ತೆ. ಕೆಲವರು ಅನಿರೀಕ್ಷಿತವಾಗಿ ಉತ್ತಮ ಆರ್ಥಿಕ ಲಾಭವನ್ನ ಪಡಿತೀರಾ. ಮಕ್ಕಳಿಂದಲೂ ಕೂಡ ವೃಷಭ ರಾಶಿಯವರು ಒಳ್ಳೆಯ ಸುದ್ದಿಯನ್ನ ಪಡಿತೀರಾ. ಒಟ್ಟಾರೆ ವೃಶ್ಚಿಕ ರಾಶಿಯಲ್ಲಿ ಬುಧನ ನೇರ ಸಂಚಾರದಿಂದ ವೃಷಭ ರಾಶಿಯವರಿಗೆ ವ್ಯಾಪಾರದಲ್ಲಿ ಲಾಭ, ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮುಂದಿನ ರಾಶಿ ಸಿಂಹ ರಾಶಿ. ನೋಡಿ, ಬುಧ ಗ್ರಹ ಸಿಂಹ ರಾಶಿಯ ನಾಲ್ಕನೇ ಮನೆಗೆ ಸಾಕ್ತಾನೆ. ಸಿಂಹರಾಶಿಯ ಅಧಿಪತಿ ಸೂರ್ಯ ಮತ್ತು ಬುಧ ಸ್ನೇಹಿತರಾಗಿರೋದ್ರಿಂದ ಬುಧನು ಸಿಂಹರಾಶಿಯವರಿಗೆ ಒಳ್ಳೆಯ ಲಾಭವನ್ನ ತಂದುಕೊಡುತ್ತಾನೆ ವ್ಯಾಪಾರ ವ್ಯವಹಾರದಲ್ಲಿ. ಕೆಲವರು ಸಿಂಹರಾಶಿಯವರು ಹೊಸ ಮನೆ ಖರೀದಿ ಮಾಡ್ತೀರಾ, ವಾಹನ ಖರೀದಿ ಮಾಡ್ತೀರಾ, ಆಸ್ತಿ ಇತ್ಯಾದಿಗಳನ್ನ ಖರೀದಿ ಮಾಡಬಹುದು ಸಿಂಹರಾಶಿಯವರು. ನೋಡಿ, ಸಾಕಷ್ಟು ಹಣವನ್ನ ಗಳಿಸುವ ಅವಕಾಶ ಸಿಂಹರಾಶಿಯವರಿಗೆ ಸಿಗತ್ತೆ ಬುಧನ ನೇರ ಸಂಚಾರದಿಂದ. ಕೆಲಸ ಮಾಡ್ತಾ ಇರುವವರು ಹೆಚ್ಚಿನ ಸಂಬಳವನ್ನ ಪಡಿತೀರಾ, ಸಾಮಾನ್ಯಕ್ಕಿಂತ ಹೆಚ್ಚು ಹಣವನ್ನ ಉಳಿಸ್ತೀರಾ. ತಾಯಿಯೊಂದಿಗಿನ ಸಂಬಂಧ ಸಿಂಹರಾಶಿಯವರಿಗೆ ಸುಧಾರಿಸುತ್ತೆ. ಪಿತ್ರಾರ್ಜಿತ ಆಸ್ತಿ ಬರುವಂತಹ ಸಾಧ್ಯತೆ ಇದೆ, ಅದು ನಿಮ್ಗೆ ಉತ್ತಮ ಲಾಭವನ್ನ ತರಬಹುದು. ಇದೆಲ್ಲವೂ ಕೂಡ ಆಗೋದು ಸಿಂಹರಾಶಿಯಲ್ಲಿ ಬುಧನ ಸಂಚಾರದಿಂದ. ಮತ್ತೊಂದು ರಾಶಿ ತುಲಾ ರಾಶಿ. ನೋಡಿ, ತುಲಾ ರಾಶಿಯ ಎರಡನೇ ಮನೆಗೆ ಬುಧ ಸಾಕ್ತಾನೆ. ಹಾಗಾಗಿ ಏನೆಲ್ಲ ಲಾಭ ಆಗತ್ತೆ? ತುಲಾ ರಾಶಿಯವರಿಗೆ ಇದ್ದಕ್ಕಿದ್ದಂತೆ ಉತ್ತಮ ಆರ್ಥಿಕ ಲಾಭ ಬರುತ್ತೆ. ದಾಂಪತ್ಯ ಜೀವನ ತುಲಾ ರಾಶಿಯವರಿಗೆ ಮಧುರವಾಗಿರುತ್ತೆ. ವ್ಯಾಪಾರಿಗಳಿಗೆ ಉತ್ತಮ ಲಾಭ ಸಿಗತ್ತೆ ಬುಧನ ನೇರ ಚಲನೆಯಿಂದ. ವ್ಯಾಪಾರದಲ್ಲಿ ತುಲಾರಾಶಿಯವರು ಅನಿರೀಕ್ಷಿತವಾಗಿ ಯಶಸ್ಸನ್ನ ಪಡಿತೀರಾ. ನಿಮ್ಮ ಮಾತಿನ ಮುಖಾಂತರ ಅನೇಕ ವಿಚಾರಗಳಲ್ಲಿ ಜಯ ಸಾಧಿಸ್ತೀರಾ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಬಡ್ತಿ ಸಿಗುತ್ತೆ. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳಾಗುತ್ತೆ ವ್ಯಾಪಾರದಲ್ಲಿ. ಅದರಲ್ಲಿ ಖಂಡಿತವಾಗ್ಲೂ ಕೂಡ ತುಲಾರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಒಟ್ಟಾರೆ ಬುಧನ ನೇರ ಸಂಚಾರ ವೃಶ್ಚಿಕ ರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಈ ಮೂರು ರಾಶಿಗಳ ಮೇಲೆ ಒಳ್ಳೆಯ ಫಲಿತಾಂಶ ಇದೆ. ವ್ಯಾಪಾರದಲ್ಲಿ ಈ ಮೂರು ರಾಶಿಯವರಿಗೆ, ವೃಷಭ ರಾಶಿಯವರಿಗೆ, ಸಿಂಹ ರಾಶಿಯವರಿಗೆ, ತುಲಾ ರಾಶಿಯವರಿಗೆ ಖಂಡಿತ ಜಯ ಕಟ್ಟಿಟ್ಟ ಬುತ್ತಿ. ನಮಸ್ಕಾರ, ಒಳ್ಳೆಯದಾಗ್ಲಿ. ನಮಸ್ಕಾರ ಎಲ್ರಿಗೂ.